ನೋಡಿ, ಪೂರ್ತಿ ರಾಜ್ಯದಲ್ಲಿ ಸುಮಾರು ಎಂಬತ್ತೊಂದು ಶುಗರ್ ಫ್ಯಾಕ್ಟ್ರೀಸ್ ಇದೆ. ಎಂಬತ್ತೊಂದು ಶುಗರ್ ಫ್ಯಾಕ್ಟ್ರೀಸ್ ಅಲ್ಲಿ ಎಂಬತ್ತು ಶುಗರ್ ಫ್ಯಾಕ್ಟ್ರೀಸ್ ಅನ್ನ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ರಾಜಕಾರಣಿಗಳು ಮತ್ತೆ ಅವ್ರ ಕುಟುಂಬದವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಉಳಿದಿರೋದು ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ, ಅದನ್ನ ಮಾತ್ರ ಸರ್ಕಾರ ನಡ್ಸ್ಕೊಂಡು ಹೋಗ್ತಾ ಇದೆ. ಅದು ಯಾವುದು ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿರೋ ಮೈಸುಗರ್ ಶುಗರ್ ಫ್ಯಾಕ್ಟ್ರಿ. ಏನಕ್ಕೆ ಇದೊಂದು ಮಾತ್ರ ಸರ್ಕಾರ ನಡ್ಸ್ಕೊಂಡು ಹೋಗ್ತಾ ಇದೆ ಅಂದ್ರೆ, ಇಲ್ಲಿ ರೈತರು ಮತ್ತೆ ರೈತ ಸಂಘದ ಹೋರಾಟಗಾರರು ಗೂಟ ಇಟ್ಕೊಂಡು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡಬಾರ್ದು ಅಂದ್ಬಿಟ್ಟು ಮಂಡ್ಯ ಜಿಲ್ಲಾ ರೈತ ಸಂಘದ ಹೋರಾಟಗಾರರು ಗೂಟ ಇಟ್ಕೊಂಡು ನಿಂತಿದ್ದಾರೆ. ಅದಕ್ಕೋಸ್ಕರ ಇದೊಂದು ಮಾತ್ರ ಖಾಸಗೀಕರಣ ಮಾಡಿಲ್ಲ. ಇಲ್ಲಾಂದ್ರೆ ನಿರಾಣಿಗೆ ಅಡ ಇಟ್ಬಿಡ್ತಾ ಇದ್ರು. ನಮ್ಮ ಸರ್ಕಾರ ಏನಿದೆ, ಮಂಡ್ಯ ಶುಗರ್ ಫ್ಯಾಕ್ಟ್ರಿನ ನಿರಾಣಿಗೆ ಅಡ ಇಟ್ಬಿಡ್ತಾ ಇದ್ರು. ಅದನ್ನ ತಡೆದದ್ದು ಮಂಡ್ಯ ಜಿಲ್ಲಾ ರೈತ ಸಂಘದ ಹೋರಾಟಗಾರರು. ಮತ್ತೆ ಮೈಸುಗರ್ ಫ್ಯಾಕ್ಟ್ರಿ ಪ್ರಾಫಿಟು ಮತ್ತೆ ರೈತರ ಕಾಂಟ್ರಿಬ್ಯೂಷನ್ ಇಂದ ಒಂದು ಸ್ಕೂಲ್ ರನ್ ಮಾಡ್ತಾ ಇದ್ದಾರೆ. ಮೈಸುಗರ್ ಹೈಸ್ಕೂಲ್ ಅಂತ ರನ್ ಮಾಡ್ತಾ ಇದ್ದಾರೆ. ಅದನ್ನು ರಾತ್ರೋರಾತ್ರಿ, ಇದೊಂದು ಆರು ತಿಂಗಳ ಹಿಂದೆ ರಾತ್ರೋರಾತ್ರಿ ಅದನ್ನು ಖಾಸಗೀಕರಣ ಮಾಡೋಣ ಅಂತ ನಿಂತಿದ್ರು. ಆ, ಮೈಸುಗರ್ ಹೈಸ್ಕೂಲ್ನ ಹಿರಿಯ ವಿದ್ಯಾರ್ಥಿಗಳು ಮತ್ತೆ ರೈತ ಸಂಘದ ಹೋರಾಟಗಾರರಾದ ಕೆ ಬೋರಯ್ಯನವರು, ಇಂಡ್ವಾಳ್ ಚಂದ್ರಣ್ಣ ಎಲ್ಲ ಹೋಗಿ ಗಲಾಟೆ ಮಾಡಿ ಹೋರಾಟ ಮಾಡಿ ಅದಕ್ಕೂ ಗೂಟ ಹೊಡೆದು ನಿಲ್ಲಿಸಿದ್ದಾರೆ. ಈಗ ಮೈಸುಗರ್ ಸಕ್ಕರೆ ಕಾರ್ಖಾನೆನೂ ಸರ್ಕಾರ ರನ್ ಮಾಡ್ತಾ ಇದೆ, ಮೈಸುಗರ್ ಹೈಸ್ಕೂಲ್ನು ಸರ್ಕಾರ ರನ್ ಮಾಡ್ತಾ ಇದೆ. ನಾವೇನಾರ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ರಾಜ್ಯದಲ್ಲಿರೋ ಸರ್ಕಾರಿ ಶಾಲೆಗಳಿಗೆಲ್ಲ ಇದೇ ಪರಿಸ್ಥಿತಿ ಬರುತ್ತೆ.